ಹಾಯ್, ಎಲ್ಲರಿಗೂ ನಮಸ್ತೆ. Welcome to our YouTube channel. First time ಮದುವೆ ಆದಮೇಲೆ ಇಬ್ಬರೂ ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀವಿ. ಅಂದರೆ ಮದುವೆ ಮುಂಚೆ ನಾನು ಹೋಗಿದ್ದೆ, ಅವರು ಹೋಗಿದ್ರು ಅವ್ರ ಫ್ರೆಂಡ್ಸ್ ಜೊತೆ. ಈ ಮದುವೆ ಆದಮೇಲೆ ಫಸ್ಟ್ ಟೈಮ್ ಅದು ಇಬ್ಬರೇನೇ ಸಪ್ರೇಟಾಗಿ ಫಸ್ಟ್ ಟೈಮ್ ಹೋಗ್ತಾ ಇರೋದು ತುಂಬಾ ಚೆನ್ನಾಗಿತ್ತು. ನಂಗೆ ಸ್ವಲ್ಪ ಭಯ ಆಯಿತು ಹೋಗೋ ತನಕ. ಅದು ನನಗೆ ಯಾವಾಗಲೂ ಎಲ್ಲಾದರೂ ಹೊರಗಡೆ ಹೋಗ್ಬೇಕಂದ್ರೆ ಭಯ ಆಗ್ತಾ ಇರುತ್ತೆ. ಹೋಗಾದ್ಮೇಲೆ ಸರಿ ಹೋಗುತ್ತೆ. ಟ್ರೈನಲ್ಲಿ ಹೋಗಿದ್ದು. ಹೋಗೋದಕ್ಕೆ 547 ಇಬ್ಬರಿಗೂ ಸೇರಿಸಿ, ಬರೋದಕ್ಕೆ 1047. ಸಮ್ಟೈಮ್ಸ್ ಟಿಕೆಟ್ ಪ್ರೈಸ್ ವೇರಿ ಇರುತ್ತೆ.
ಎಷ್ಟು ಜನ ಇದ್ದಾರೆ ಅಂದ್ರೆ ತೋರಿಸ್ತೀನಿ ರೀ.
ಅದರಿಂದ ರೈಲ್ವೆ ಸ್ಟೇಷನಿಂದ ಆಟೋಗಳು ತುಂಬಾ ಇರುತ್ತೆ. ಡೈರೆಕ್ಟ್ ದೇವಸ್ಥಾನಕ್ಕೆ ಕರ್ಕೊಂಡೋಗ್ಬಿಡ್ತಾರೆ. 50 ರುಪೀಸ್ ತೊಗೊತಾರೆ ಒಬ್ಬರಿಗೆ. ಅಲ್ಲಿ ದೇವಸ್ಥಾನದ ಹತ್ರ ತುಂಬಾ ರೂಮ್ಸ್ಗಳಿರುತ್ತೆ. ಅಂದರೆ ಸ್ನಾನ ಮಾಡ್ಕೊಂಡು ಫ್ರೆಶ್ ಅಪ್ ಆಗೋದಕ್ಕೆ ನಿಮಗೆ ನಿಮ್ಮ ಬಜೆಟ್ ತಕ್ಕನಾಗಿ ನೀವು ಯಾವುದಾದ್ರೂ ರೂಮ್ ಸೆಲೆಕ್ಟ್ ಮಾಡ್ಬೋದು.
ಏನು ಇಲ್ಲಿ ಆಟೋಗಳು ಎಷ್ಟು ರಶ್ಶು ಅಂದ್ರೆ.
ಸ್ವಲ್ಪ ಬಿ ಕೇರ್ಫುಲ್ ಅಷ್ಟೇ. ಆನ್ಲೈನಲ್ಲಿ ರೂಮ್ ಬುಕ್ ಮಾಡಿಕೊಂಡ್ರೆ ಸ್ವಲ್ಪ ಕಾಸ್ಟ್ಲಿ ಇರುತ್ತೆ. ಬಟ್ ಅದೇ ರೂಮ್ ನಮಗೆ ಕಮ್ಮಿಗೆ ಸಿಗುತ್ತೆ. ಅಲ್ಲೇ ಡೈರೆಕ್ಟಾಗಿ ಹೋದಾಗ ತುಂಬ ಜನ ತೋರ್ಸೋಕೆ ಬರ್ತಾರೆ. ಅದರಲ್ಲೇ ಯಾವ್ದಾದ್ರು ಸೆಲೆಕ್ಟ್ ಮಾಡಿಕೊಂಡ್ರೆ ಆಗುತ್ತೆ. ನಾವು ಫ್ರೆಶ್ ಅಪ್ ಆಗಿ ದೇವಸ್ಥಾನಕ್ಕೆ ಹೋದ್ವಿ. ಆ್ಯಂಡ್ ದೇವರ ದರ್ಶನವೂ ಕೂಡ ಬೇಗನೆ ಆಯಿತು. ತುಂಬ ಜನ ಬಂದಿರೋ, ಆ ಟ್ರೈನ್ ಪೂರ್ತಿ ಬೆಂಗಳೂರಿಂದ ಬರೀ ಇದು ಮಂತ್ರಾಲಯಕ್ಕೆ ಬಂದಿದ್ದರು. ಬಟ್ ದರ್ಶನಕ್ಕೇನು ತೊಂದರೆ ಆಗಲಿಲ್ಲ. ಇಲ್ಲಿ ಒಂದು ಉತ್ಸವ ನಡೀತಾಯಿತ್ತು. ಅವತ್ತು ದೀಪಾವಳಿ ಹಬ್ಬ ಆಗಿದ್ದರಿಂದ ನಮಗೆ ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ಆ್ಯಂಡ್ ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಈ ರೀತಿ ನಮಗೊಂದು ಅವಕಾಶ ಸಿಗುತ್ತೆ ಅಂತ. ಅದೇನಂತ ಹೇಳ್ತೀನಿ ಮುಂದೆ. ಮಂತ್ರಾಲಯಕ್ಕೆ ಹೋದಾಗ ತಪ್ಪದೇ ಇವ್ರು ಕೊಡೋವಂಥ ಅಕ್ಷತೆ ಕಾಳನ್ನ ತಗೊಂಡು ಬಂದು ಮನೆಯಲ್ಲಿರೋ ಅಕ್ಕಿ ಡಬ್ಬಕ್ಕೆ ಹಾಕಿಟ್ಕೊಳ್ಳಿ. ಯಾಕಂದರೆ ಅದೇ ಅಕ್ಷಯ ಆಗುತ್ತೆ ಅಂತ ಒಂದು ನಂಬಿಕೆ. ಆಮೇಲೆ ಅಲ್ಲಿ ದೇವಸ್ಥಾನದ ಆವರಣದಲ್ಲಿ ಎಲ್ಲನೂ ಈ ರೀತಿ ವಿಗ್ರಹಗಳು ಬೆಳ್ಳಿ ಇದರಲ್ಲೇ ಮಾಡಿರೋದು. ಇದೆಲ್ಲ ಏನು ಶೋಕೇಸ್ಗೆ ಅಂತ ಇಟ್ಟಿಲ್ಲ ಅವರು. ಇದನ್ನು ಅದರದ್ದೇ ಆದ ಒಂದು ಉತ್ಸವಗಳು ಮಾಡಿದಾಗ, ವಿಶೇಷ ದಿನಗಳಲ್ಲಿ ಉತ್ಸವಗಳು ಮಾಡಿದಾಗ ಇದನ್ನೆಲ್ಲ ಹೊರಗೆ ತಗೊತಾರೆ ಅವರು. ತಗೊಂಡು ಮತ್ತೆ ಎತ್ತಿ ಅಲ್ಲೇ ಇಡ್ತಾರೆ. ಸೊ ನಮಗೆ ನೋಡೋರಿಗೆ ಇದು ಏನೋ ಶೋಕೇಸಲ್ಲಿ ಇಟ್ಟಿದ್ದಾರೆ, ಏನೋ ಶೋ ಅಂತ ಅಲ್ಲ. ಇದನ್ನು ಅವರು ಅದೇ ಕೃಷ್ಣ ಜನ್ಮಾಷ್ಟಮಿ ದಿನ ಇದನ್ನು ಪೂಜೆ ಮಾಡೋದಿರ್ಬೋದು, ಅಭಿಷೇಕ ಮಾಡೋದಿರ್ಬೋದು, ಈ ರೀತಿ ಮಾಡ್ತಾರೆ. ಆ್ಯಂಡ್ ನಾವಲ್ಲಿ ಕೂತ್ಕೊಂಡಿದ್ವಿ ಎಲ್ಲ ನೋಡಿಕೊಂಡು. ಆ್ಯಂಡ್ ನಾವು ತಿಂಡಿನೂ ಕೂಡ ತಿಂದಿರಲಿಲ್ಲ, ಅದಕ್ಕೂ ಮನಸ್ಸೇ ಆಗಲಿಲ್ಲ, ಯಾಕೋ ಗೊತ್ತಿಲ್ಲ. ಎಲ್ಲ ನೋಡ್ಕೊಂಡು ದೇವಸ್ಥಾನದಲ್ಲೇ ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ವಿ, ಇಲ್ಲೇ ಇರೋಣ ಅಂದ್ಕೊಂಡು. ಅವತ್ತು ನಮ್ಮ ಪ್ಲ್ಯಾನ್ ಇದ್ದಿದ್ದೇ ಅದು. ಸಂಜೆ ಟ್ರೈನ್ ಇರೋದ್ರಿಂದ ದೇವಸ್ಥಾನದಲ್ಲೇ ಟೈಮ್ ಸ್ಪೆಂಡ್ ಮಾಡಬೇಕು ಫುಲ್ಲು ಅಂತಲೇ ಅಂದ್ಕೊಬಿಟ್ಟಿದ್ವಿ. ದೇವಸ್ಥಾನದಲ್ಲಿ ಕೆಲವರು ಹರಕೆ ಹೊತ್ಕೊಂಡಿರೋರು ಹೆಜ್ಜೆ ನಮಸ್ಕಾರ ಹಾಕೋದು, ಉರುಳು ಸೇವೆ ಮಾಡೋದು, ಪ್ರತಿಯೊಂದು ಸೇವೆಗಳನ್ನ ಸಲ್ಲಿಸ್ತಾ ಇರ್ತಾರೆ. ಬಂದಿದ್ದಕ್ಕೆ ಬರೀ ನಮಸ್ಕಾರ ಮಾಡ್ಕೊಂಡು ಫೋಟೋ ತೊಗೊಂಡು ಹೋಗ್ಬಿಡೋದಲ್ಲ, ಅಲ್ಲಿ ಏನಾದರೂ ನಾವು ಮಾಡಿದ್ರೇ ಅದಕ್ಕೊಂದು ಬೆಲೆ ಇರೋದು. ಅಲ್ಲಿ ಐಶ್ವರ್ಯ ದೀಪ, ಇದು ವರ್ಷ ಪೂರ್ತಿ ಉರಿಯುವಂಥ ದೀಪ. ಆ್ಯಂಡ್ ಅವತ್ತು ದೀಪಾವಳಿ ಇದ್ದಿದ್ದರಿಂದ ಈ ಉತ್ಸವ ಕೂಡ ಮಾಡಿದರು. ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಮಹಾಮಂಗಳಾರತಿ ಎಲ್ಲ ಆದಮೇಲೆ ನಾವು ಅಲ್ಲೇ ಕೂತಿದ್ವಿ. ಅಲ್ಲಿ ಒಂದು ಡೋರ್ ಇತ್ತು, ಅದು ಓಪನ್ ಆಗುತ್ತೆ ಅಂತ ಎಲ್ಲರೂ ವೆಯ್ಟ್ ಮಾಡ್ತಾಯಿದ್ರು.
ಏನೋ ಒಂಥರ ತುಂಬ ಸಮಾಧಾನ, ತುಂಬ ಖುಷಿ ಆಯಿತು ದೇವ್ರನ್ನ ನೋಡಿ ಅಂತೂ. ಮತ್ತೆ ಇನ್ನೊಂದು ರೌಂಡ್ ದರ್ಶನಕ್ಕೆ ಹೋಗೋಣ ಅಂತ ಹೇಳಿದ್ದಾರೆ ರವಿ. ಅಲ್ಲಿ ಕರೆಕ್ಟ್ 10:30ಗೆ ಒಂದು ಡೋರ್ ಓಪನ್ ಮಾಡಿದ್ರು ಈ ರೀತಿ ಹಾಲಲ್ಲಿ. ಏನಂತ ಹೋಗಿ ಕೂತ್ಕೊಂಡ್ವಿ. ಇದು ನಿಜ ಓಪನ್ ಮಾಡಿದಾಗ ನನಗಂತೂ ಸ್ವರ್ಗ ನೋಡಿದಷ್ಟೇ ಖುಷಿ ಆಗೋಯ್ತು. ಯಾಕಂದರೆ ಆ ರೀತಿ ಇತ್ತು. ರಾಘವೇಂದ್ರ ಸ್ವಾಮಿ ಕೈಯಲ್ಲಿ ಒಂದು ವಿಗ್ರಹ ಇರುತ್ತೆ, ಎಲ್ಲರೂ ನೀವು ಫೋಟೋದಲ್ಲಿ ನೋಡಿರ್ತೀರ. ಅಂದರೆ ಕೃಷ್ಣ ಅಂತ ಅಂದ್ಕೊಂಡಿರ್ತೀವಿ, ಇವಾಗೆಲ್ಲ ಡಿಸೈನ್ ಮಾಡೋ ರೀತಿ ಇಟ್ಟಿರೋದು. ಬಟ್ ಅದು ಮೂಲರಾಮ ದೇವರು. ಅಂದರೆ ಕೃಷ್ಣ ವಿಗ್ರಹನೂ ಇದೆ, ಮೂಲರಾಮ ದೇವರ ವಿಗ್ರಹಗಳ ಜೊತೆ ಅವ್ರು ಯಾವ್ಯಾವುದು ವಿಗ್ರಹಗಳನ್ನ ಪೂಜೆ ಮಾಡ್ತಾಯಿದ್ರು, ಅಭಿಷೇಕ ಮಾಡಿ ಪೂಜೆ ಮಾಡ್ತಾಯಿದ್ರು, ಅದನ್ನು ವರ್ಷಕ್ಕೆ ಒಂದು ಸಲ ಮಾತ್ರ ತೆಗಿತಾರಂತೆ. ಅಥವಾ ಸಾರಿ, ಇನ್ನು ಕೆಲವ್ರು ಹೇಳಿದ್ರು ಶ್ರೀರಾಮನವಮಿಲಿ ಕೂಡ ಅದನ್ನು ತೆಗಿತಾರೆ ಅಂತ. ಆ ವಿಗ್ರಹಗಳನ್ನೆಲ್ಲ ಹೊರಗೆ ತೆಗೆದು ತೊಳೆದು ಪಂಚಾಮೃತ ಅಭಿಷೇಕ ಮಾಡಿ ಪೂಜೆ ಮಾಡಿದ್ರು. ಅದನ್ನೆಲ್ಲ ಬರೀ 3 ಅವರಲ್ಲಿ ಮಾಡಿದ್ರು. ಬೇರೆಯವರೆಲ್ಲ ಆಗಿದ್ದರೆ ಒಂದು ದಿನ ಎಲ್ಲ ತಗೊತಾರೆ. ಆಮೇಲೆ ಲಾಸ್ಟಲ್ಲಿ ಅದನ್ನು ಎಲ್ಲರಿಗೂ ತೋರಿಸಿದ್ರು. ಅದು ಇದು ಪೂಜೆ ಮಾತ್ರ ತುಂಬಾ ಚೆನ್ನಾಗಿ ಮಾಡಿದ್ರು, ಅಭಿಷೇಕ ಎಲ್ಲ. ಬಟ್ ತುಂಬ ಲಾಂಗ್ ವಿಡಿಯೋ ಆಗುತ್ತೆ ಅಂತ ನಾನು ತುಂಬ ಕಟ್ ಮಾಡಿ ಎಡಿಟ್ ಮಾಡಿದ್ದೀನಿ. ಆ ಬೆಳ್ಳಿ ಮಂಟಪ, ಚಿನ್ನದ ಮಂಟಪ, ಸೌಟು, ಪಾತ್ರೆ, ಚೊಂಬು ಎಲ್ಲನೂ ಚಿನ್ನದ್ರಲ್ಲೇ ಅವ್ರು ಯೂಸ್ ಮಾಡಿದ್ದು. ಅವರು ಎಲ್ಲ ಆ ಥರ ಮಾಡ್ತಾ ಇರೋದು ನೋಡಿ ನಂಗೆ ಯಾವುದೋ ದೇವಲೋಕದಲ್ಲಿದ್ದೀನಿ ಅಂತ ಅನುಭವ ಆಗ್ತಿತ್ತು. ಬಟ್ ಅದೊಂಥರ ಅಮೇಝಿಂಗ್ ಎಕ್ಸ್ಪೀರಿಯನ್ಸ್ ಅನ್ನಿಸ್ತು ನನಗೆ. ಅದು ಮಂತ್ರಾಲಯದಲ್ಲಿ ಪೇಂಟ್ ಮಾಡಾದ್ಮೇಲೆ ನಾವು ಹೋಗಬೇಕು ಹೋಗಬೇಕು ಅಂದ್ಕೊತಾ ಇದ್ವಿ. ಯಾಕಂದರೆ ಲಾಸ್ಟ್ ಟೈಮು ಎಲ್ಲ ಹೋದಾಗ ಹಳೆ ಪೇಂಟ್ ಇತ್ತು. ಬಟ್ ಈ ಸಲ ಪೇಂಟ್ ಮಾಡಿದಾಗ ಅದನ್ನು ನೋಡೋಕ್ಕೇ ಒಂದು ಚಂದ ಅಂತ ಅನ್ನಿಸ್ತು. ಮೈಸೂರು ಪ್ಯಾಲೇಸ್ ಥರನೇ ಕಾಣಿಸ್ತಾ ಇತ್ತು. ಅಷ್ಟು ಚೆನ್ನಾಗಿ ಅಲ್ಲಿನ ಚಿತ್ರಕಲೆ, ವಿನ್ಯಾಸ, ಕೆತ್ತನೆ, ವಿಶಾಲವಾಗಿರೋ ಸ್ಥಳ ಅದೆಲ್ಲ ನೋಡೋದಕ್ಕೇ ಒಂಥರ ತುಂಬಾ ಚೆನ್ನಾಗಿತ್ತು. ಇಲ್ಲಿ ಹುಡುಗರುಗಳು ಪಂಚೆ ಶಲ್ಯ ಹಾಕೊಂಡೇ ಹೊರಗಡೆ ಹೋಗಬೇಕು, ಅಂದರೆ ಜೆಂಟ್ಸ್, ಚಿಕ್ಕವರಿಂದ ದೊಡ್ಡವ್ರ ತನಕನೂ ಅಷ್ಟೇ. ನಾನು ಯಾಕೆ ಇದೆಲ್ಲ ಹೇಳ್ತಾ ಇದ್ದೀನಿ ಅಂದರೆ ಹೊಸದಾಗಿ ಹೋಗೋರಿಗೆ ಗೊತ್ತಾಗಲಿ ಅಂತ ಅಷ್ಟೇ. ಮತ್ತು ಯಾವುದೇ ದೇವಸ್ಥಾನದಲ್ಲಿ ಊಟ ಕೊಡೋದು ತುಂಬಾ ಚೆನ್ನಾಗಿರುತ್ತೆ. ಆ ಟೇಸ್ಟು ನಾವು ಮನೆಯಲ್ಲಿ ಮಾಡಿದ್ರೆ ಬರೋದೇ ಇಲ್ಲ. ತುಂಬ ಜನ ಇದ್ದಿದ್ದರಿಂದ ಅದು ಬಫೆ ಸಿಸ್ಟಮ್ ಥರ ಮಾಡಿಬಿಟ್ಟಿದ್ರು. ಅಂದರೆ ಕೂರಿಸಿ ಊಟ ಹಾಕ್ತಿರ್ಲಿಲ್ಲ. ಇದೇ ಸರಿ ಅನ್ನಿಸ್ತು. ಇಲ್ಲಾಂದರೆ ಅಷ್ಟು ಜನನ ಯಾವಾಗ ಕೂರಿಸಿ ಯಾವಾಗ ಎಬ್ಬಿಸೋದು, ಕರೆಕ್ಟಾಗಿ ಊಟ ಮಾಡೋಕ್ಕೂ ಆಗೋದಿಲ್ಲ. ಇದಾದರೆ ನಮ್ಗೆ ಎಷ್ಟು ಬೇಕೋ ಅಷ್ಟು ಊಟ ಹಾಕ್ಸ್ಕೊಂಡು ಎಷ್ಟು ನಿಧಾನಕ್ಕೆ ತಿನ್ನೋರು ಆರಾಮಾಗಿ ತಿನ್ಕೊಬೋದು. ಆಮೇಲೆ ಊಟ ಮುಗಿಸ್ಕೊಂಡು ನದಿ ಹತ್ರ ಹೋದ್ವಿ. ಅಲ್ಲಿ ಗೋದಾವರಿ ನದಿ ಇದೆ. ಒಂದೊಂದ್ಸಲ ದೇವಸ್ಥಾನ ತನಕ ನೀರು ಬಂತು ಅಂತ ಹೇಳ್ತಾರೆ. ಅಂದರೆ ಈ ಮೆಟ್ಲು ಮೇಲೆಲ್ಲ ಹೋಗಿ ದೇವಸ್ಥಾನ ಹತ್ರ ನೀರು ಹೋಗಿರುತ್ತೆ. ಬಟ್ ಈ ಸಲ ನೀರು ಕಮ್ಮಿ ಆಗ್ಬಿಟ್ಟಿತ್ತು ನದಿಯಲ್ಲಿ. ಎಲ್ಲರೂ ಆಟಾಡ್ತಾಯಿದ್ರು. ನಾವು ತೆಪ್ಪದಲ್ಲಿ ಹೋಗಿದ್ವಿ. ನನಗೆ ಬೇರೆ ತುಂಬಾ ಭಯ, ಯಾಕಂದರೆ ಏನು ಸೇಫ್ಟಿ ಪ್ರಿಕಾಷನ್ಸ್ ಎಲ್ಲ ಏನೂ ಇಲ್ಲ. ಆ ತಾತ ಬೇರೆ ನಮ್ಮನ್ನು ಹಂಗೆ ಹಂಗೆ ಮಧ್ಯಕ್ಕೆ ಕರ್ಕೊಂಡು ಹೋಗ್ಬಿಟ್ಟಿದ್ರು.
ಚಿನ್ನು, ಈ ಕಾಯಿನ್ ಇಟ್ಕೊಳ್ಳಿ. ಆ ಹುಡುಗಿ ನಿಂತವಳೆ, ಆಳ ಇಲ್ವಾ ಇಲ್ಲಿ?
ತೆಪ್ಪದಲ್ಲಿ ಹೋಗೋಕ್ಕೆ ಬರೀ 20 ರುಪೀಸ್ ತೊಗೊಂಡ್ರು ಒಬ್ಬರಿಗೆ. 30 ರುಪೀಸ್ ತೊಗೋಬೋದೇನೋ ಗೊತ್ತಿಲ್ಲ. ತಾತ ಮಾತ್ರ ಬರೀ 20 ರುಪೀಸ್ ತೊಗೊಂಡ್ರು. ತುಂಬ ಕಾಮಿಡಿ ಮಾಡ್ತಾಯಿದ್ರು. ಸೊ ನೀವು ಒಂದ್ಸಲ ರಾಘವೇಂದ್ರ ಸ್ವಾಮಿ ದರ್ಶನ ಮಾಡ್ಕೊಳ್ಳಿ ಮತ್ತು ಆಶೀರ್ವಾದ ಪಡ್ಕೊಳ್ಳಿ. ಆ್ಯಂಡ್ ಇದೆಲ್ಲನೂ ಎಂಜಾಯ್ ಮಾಡಿ, ಚೆನ್ನಾಗಿರುತ್ತೆ. ನಾವಿಬ್ಬರು ಕೂಡ ತುಂಬ ಎಂಜಾಯ್ ಮಾಡಿದ್ವಿ, ತುಂಬ ಖುಷಿ ಆಯಿತು. ವಾಪಸ್ ರೂಮಿಗೆ ಬಂದು ರೆಸ್ಟ್ ಮಾಡಿಬಿಟ್ಟು ಆಮೇಲೆ ಸಂಜೆ ಟ್ರೈನ್ಗೆ ವಾಪಸ್ ಹೋದ್ವಿ. ಓನ್ ವೆಹಿಕಲಲ್ಲಿ ಬಂದರೆ ಅಲ್ಲಿ ಒಂದು ಗೋಶಾಲೆ ಇದೆ, ಅದನ್ನು ನೋಡ್ಬೋದು. ನಾನು ಫಸ್ಟ್ ಒಂದು ಸಲ ನೋಡಿದ್ದೀನಿ, ಅದರಿಂದ ನಾನು ಅಲ್ಲಿಗೆ ಹೋಗಲೂ ಇಲ್ಲ, ವಿಡಿಯೋ ಕೂಡ ಮಾಡ್ಕೊಂಡಿಲ್ಲ. ನೀವು ಯಾರಾದರೂ ಹೋದರೆ ಹೋಗಿ ಅಲ್ಲಿ.
ನಮಗೆ ಈಜ್ ಬರಲ್ಲ ಭಗವಂತ.
ಆ್ಯಂಡ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you all, ಧನ್ಯವಾದಗಳು. ಆ್ಯಂಡ್ ಕಾಮಿಡಿ ಮಾಡಿದ ತಾತ ಇವರೇನೆ.